ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ 9, 2025ರಂದು ಅಲೆಮಾರಿಗಳಿಗೆ ಪ್ರತ್ಯೇಕ 2% ಒಳ ಮೀಸಲಾತಿ ಆಗ್ರಹಿಸಿ ಡಾಕ್ಟರ್ BR Ambedkar ಪ್ರತಿಮೆ ಎದುರು ಟೌನ್ ಹಾಲ್ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಸದ ರಾಜ್ಯ ಸಂಚಾಲಕ ನಿಂಗರಾಜ್ ಮಲ್ಲಾಡಿ, ಪ್ರಮುಖರಾದ ಕೆ ನಂಜಪ್ಪ, HB Diwakar, Pailwan Krishnakumar, Mallika, Prashant Maliyur, Ganesh ಹಾಗೂ ಮತ್ತಿತರರು ಭಾಗಿಯಾಗಿದ್ದರು.
ಸ್ವಾಭಿಮಾನಿ ನಾಯಕ ಪ್ರಸಾದಣ್ಣನವರ ಹೋರಾಟಕ್ಕೆ, ದಲಿತರ ನಾಯಕ ಪ್ರಸಾದಣ್ಣನವರ ಹೋರಾಟಕ್ಕೆ, ಪ್ರೊಫೆಸರ್ BK ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ಅಲೆಮಾರಿಗಳ ಹೋರಾಟಕ್ಕೆ, ಆದಿವಾಸಿಗಳ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಿಕ್ಕುದನಿ ಇಲ್ಲದವರ ಹೋರಾಟಕ್ಕೆ, ನೊಂದವರ ಹೋರಾಟಕ್ಕೆ, ಹಸಿದವರ ಹೋರಾಟಕ್ಕೆ, ಬಿದ್ದವರ ಹೋರಾಟಕ್ಕೆ.
mysuru ನಗರದಲ್ಲಿ ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಒಳ ಮೀಸಲಾತಿ ವಿಚಾರದಲ್ಲಿ ಒಂದು ಪ್ರಶ್ನೆಯನ್ನು ಎತ್ತಿದ್ದೀವಿ ನಾವು. ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಹಂದಿಜೋಗಿ, ಸಿಳ್ಳೆಖ್ಯಾತ, ಹಕ್ಕಿಪಿಕ್ಕಿ, ಕೋಲೆ ಬಸವ, ಸುಡುಗಾಡು ಸಿದ್ಧ, ದೊಂಬ್ರ, ಈ ಹೆಸರೇ ಗೊತ್ತಿಲ್ಲದೆ ಇರುವಂಥ ಜಾತಿಗಳನ್ನ ಒಳ ಮೀಸಲಾತಿಯಲ್ಲಿ ಏನು 5%ಗೆ ನೀವು ನಿಗದಿಗೊಳಿಸಿದ್ರಿ ಮೊನ್ನೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ದಯಮಾಡಿ ಇವ್ರನ್ನ ಪ್ರತ್ಯೇಕಗೊಳಿಸ್ಬೇಕು. ಯಾಕೆ ಅಂತಂದ್ರೆ ಅವರು ಲಂಬಾಣಿ ಸಮುದಾಯದ ಜೊತೆ ಮತ್ತು ಬೋವಿ ಸಮುದಾಯದ ಜೊತೆ ಅವರು ಹೋರಾಟ ಮಾಡೋಕ್ಕಾಗಲ್ಲ. ಸರ್ಕಾರದ ಒಂದು ಸಣ್ಣ ಒಂದು P1 ಕೆಲಸನೂ ಕೂಡ ಇವರು ತಗೊಳ್ಳಿಕ್ಕಾಗಲ್ಲ. ಹುಟ್ಟು ಸಾವುಗಳಿಗೆ ದಾಖಲೆನೇ ಇಲ್ಲ. ಮರದ ಕೆಳಗಡೆ, ಪಾಳಮಂಟಪದಲ್ಲಿ, ಸ್ಕೂಲ್ ಜಗಲಿಗಳಲ್ಲಿ ಇವರು ವಾಸ, ನೆಲೆ ಇಲ್ಲ, ಅವಮಾನ, ಹಂಗುನ್ ಜೀವನ, ಇಂಥ ದಿಕ್ಕು ದನಿ ಇಲ್ಲದೆ ಇರುವಂಥ ಒಂದು ಅಲೆಮಾರಿ ಸಮುದಾಯಗಳಿಗೆ ಪ್ರತ್ಯೇಕವಾದಂಥ ಒಂದು ಒಳ ಮೀಸಲಾತಿಯನ್ನು ಕೊಟ್ಟರೆ 2% ಅದು ನಿಜಕ್ಕೂ ಕೂಡ ಇದು ಬಸವಣ್ಣನವರ ಒಂದು ಪರಿಕಲ್ಪನೆಯಲ್ಲಿ ಏನು ಒಳ ಮೀಸಲಾತಿ ಕೊಟ್ಟಿದ್ದೀರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಗೆ ಅಭಿನಂದಿಸ್ತೀವಿ. ಇವರಿಗೆ ಸಪ್ರೇಟ್ 2% ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದ KARNATAKA ರಾಜ್ಯ ದಲಿತ ಸಂಘರ್ಷ ಸಮಿತಿ ಮೈಸೂರಿನಲ್ಲಿ ಇವತ್ತು ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ತರೀಕೆರೆ, ನಮ್ಮ ರಾಜ್ಯ ಸಂಚಾಲಕರಾದಂಥ ತರೀಕೆರೆ ವೆಂಕಟೇಶ್ವರವರ ನಾಯಕತ್ವದಲ್ಲಿ. ಇದಕ್ಕೆ ದಯಮಾಡಿ ಸರ್ಕಾರ, ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಆ ಒಂದು ವಂಚಿತ ಸಮುದಾಯಗಳಿಗೆ ದನಿ ಕೊಡಿಸುವಂಥ, ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ನನ್ನ ಹೆಸರು ನಿಂಗರಾಜ್ ಮಲ್ಲಾಡಿ.
ಇಂದು ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ Mahatma professor B Krishnappa ನೇತೃತ್ವ ಸ್ಥಾಪಿತ ಸಂಘಟನೆಯ KARNATAKA ದಲಿತ ಸಂಘರ್ಷ ಸಮಿತಿ ಇವತ್ತು ಏನು ಶೋಷಿತ ಅಲೆಮಾರಿ 59 ಅಲೆಮಾರಿ ಸಮುದಾಯಗಳಿಗೆ ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. 5% ಮೀಸಲಾತಿ ಸರ್ಕಾರ ನಿಗದಿ ಮಾಡಿ ಅದರಲ್ಲಿ ಲಂಬಾಣಿ, ಕೊರಚರು, ಕೊರಮರು, ಬೋವಿಗಳ ಜೊತೆ ಇವತ್ತು ಇವರು ಹೋರಾಟ ಮಾಡಲಿಕ್ಕೆ ಆ ಮೀಸಲಾತಿಯ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಇವರ ಹುಟ್ಟು ಸಾವಿನ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ, ಇವರಿಗೆ ವಿದ್ಯೆ ಇಲ್ಲ. ಒಬ್ಬರು ಸಹ ಈ ಸಮಾಜಗಳಲ್ಲಿ IAS ಅಧಿಕಾರಿಗಳಾಗಲಿ, IPS ಅಧಿಕಾರಿಗಳಾಗಲಿ, ಡಾಕ್ಟ್ರು, ಇಂಜಿನಿಯರ್ಗಳಾಗಲಿ, ವಿದ್ಯಾವಂತರು ಯಾರೂ ಇಲ್ಲ. ಆದ್ದರಿಂದ ಶಿಕ್ಷಣದಿಂದ ಇವರು ವಂಚಿತರಾಗಿದ್ದಾರೆ. ಇವರಿಗೆ ಮೊದಲು ಶಿಕ್ಷಣವನ್ನ ಕೊಡಬೇಕು. ಆ ನಿಟ್ಟಿನಲ್ಲಿ ಇವರು ಸಾಮಾಜಿಕ ಒಂದು ಸ್ಥಾನಮಾನ ಪಡ್ಕೋಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಮಾನ್ಯ ಸಿದ್ದರಾಮಯ್ಯನವರು ಈ ಅಲೆಮಾರಿ ಸಮುದಾಯಗಳಿಗೆ 2% ಮೀಸಲಾತಿಯನ್ನ ಕೊಡಲೇಬೇಕು ಅನ್ನೋದು ನಮ್ಮ ಹೋರಾಟ. ಈಗ ನಡೀತಿರ್ತಕ್ಕಂಥ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಈ ಬೆಳಗಾವಿಯಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಅಲೆಮಾರಿ ಸಮುದಾಯಗಳಿಗೆ 2% ಮೀಸಲಾತಿಯನ್ನ ಕೊಡಬೇಕು, ಘೋಷಣೆ ಮಾಡಬೇಕು, ಆ ನಿರ್ಣಯವನ್ನ ಅಲ್ಲಿ ತಗೋಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ಸಹ ನನ್ನ ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ತರೀಕೆರೆ ಎನ್ ವೆಂಕಟೇಶ್ ಅಂತೇಳಿ, KARNATAKA ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕನಾಗಿದ್ದೇನೆ. ಜೈ ಭೀಮ್.
ಸರ್, ಇವತ್ತು ಏನು ನಮ್ಮ ಜಗತ್ ಪ್ರಸಿದ್ಧ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಒಳ ಮೀಸಲಾತಿ ಹಂಚಿಕೆಯಲ್ಲಿ ಅಲೆಮಾರಿಗಳಿಗೆ ಒಳ ಮೀಸಲಾತಿ ಸಿಕ್ಕಿಲ್ಲ ಅನ್ನೋ ವಿಚಾರವಾಗಿ ಇವತ್ತೊಂದು ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಹಿಂದೆ ಸರ್ಕಾರನೇ ಸಮೀಕ್ಷೆ ಮಾಡಿ, ಸರ್ಕಾರನೇ ಆ ಎಲ್ಲ ಒಂದು ಹಂತಗಳಲ್ಲೂ ಕೂಡ ಸಮೀಕ್ಷೆ ಮಾಡಿ ಅಂತಿಮವಾಗಿ 5% ಕೊಟ್ಟಿತ್ತು ಸರ್ಕಾರ. ಏಕಾಏಕಿ 5%ಇಂದ 1%ಗೆ ಬಂದಿರೋದು ಎಲ್ಲ ಒಂದು ಕಡೆ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಆಗ್ತದೆ ಅನ್ನೋದು ನಮ್ಮ ಒಂದು ಇದಿದೆ. ಎರಡು, ಇವತ್ತು ಹೋರಾಟಕ್ಕೆ ಬರದೇ ಇರ್ತಕ್ಕಂಥ ಜನ, ಅಲೆಮಾರಿ ಜನ, ಅವರು ಬಂದ್ರಪ್ಪ ಇಲ್ಲಿ ಹೋರಾಟ ಮಾಡೋ ಅಂದ್ರೆ, ಹೋರಾಟ ಅಂದರೆ ಏನು, ಯಾಕೆ ಈ ಒಳಮಾಸಿ ನಮ್ಗೆ ಯಾಕೆ, ನಾವೆಲ್ಲೋ ಒಂದು ಪಾಲು ಮಂಟಪ ಜಗಲಿ ಅಲ್ಲಿ ಇಲ್ಲಿ ಎಲ್ಲೋ ನಾವು ಜೀವನ ಮಾಡ್ಕೋತೀವಿ, ನಮ್ಗೆ ಇವೆಲ್ಲ ಬೇಡ ಅಂತಾರೆ. ಅಂತಹ ಸಮುದಾಯವನ್ನು ನಮ್ಮ KARNATAKA ದಲಿತ ಸಂಘರ್ಷ ಸಮಿತಿಯ ಕಾನ್ಸೆಪ್ಟ್ ಏನಂತಂದರೆ, ಯಾರು ಕೊನೆಯಲ್ಲಿ ಇರ್ತಾರೆ ಅವ್ರನ್ನ ಫ್ರಂಟಿಗೆ ತರಬೇಕು, ಯಾರು ಲಾಸ್ಟಲ್ಲಿ ಇರ್ತಾರೆ ಅವರು, ಯಾರು ಬಿದ್ದಿರ್ತಾರೆ ಅವ್ರನ್ನ ಎಬ್ಬರಿಸ್ಬೇಕು, ಯಾರು ನಡೆದಾಡಲ್ವೋ ಅವ್ರನ್ನ ನಡೆದಾಡಿಸ್ಬೇಕು, ಅವ್ರನ್ನ ಓಡಿಸ್ಬೇಕು. ಇದು ಅಂದರೆ ಆ ಶೋಷಿತ ಸಮುದಾಯಗಳು ಎಲ್ಲ ಹಂತಗಳಲ್ಲಿ ಈ ಮೂರು ವಿಚಾರಗಳನ್ನ ತಗೊಂಡಾಗ ಅವ್ರು ಎಲ್ಲೋ ಒಂದು ಕಡೆ ಅವರು ಅನ್ಯಾಯಕ್ಕೆ ಒಳಗಾಗ್ತಾನೆ ಇರ್ತಾರೆ. ಅನ್ಯಾಯಕ್ಕೆ ಒಳಗಾಗಿ ಒಳಗಾಗಿ ಅವರು ಇವತ್ತು ಯಾವುದೇ ಒಂದು ನ್ಯಾಯ ಸಿಗದೆ ಇರ್ತಕ್ಕಂಥ ಪರಿತಪನೆ ಮಾಡ್ತಕ್ಕಂಥ ಒಂದು ಸಂದರ್ಭ. ಹಾಗಾಗಿ KARNATAKA ಸರ್ಕಾರಕ್ಕೆ ನಾವು ಈ ಮೂಲಕ, ಈ ದಿನದ ಒಂದು ಹೋರಾಟದ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಇದು ಸಾಂಕೇತಿಕವಾಗಿ ಇವತ್ತು ಕೊಟ್ಟಿದ್ದೀವಿ ನಾವು ಪ್ರತಿಭಟನೆ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಬೆಳಗಾವಿ ಅಧಿವೇಶನಕ್ಕೆ ಹೋಗ್ಬೇಕು ಈ ವಿಚಾರ. ಇಲ್ಲ ಅಂತ ಅಂದರೆ ನಾವು ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶು ಮತ್ತು ರಾಜ್ಯ ಮಹಿಳಾ ಸಂಚಾಲಕಿ MV Bhavani ಮತ್ತು ಬೆಂಗಳೂರು ಜಿಲ್ಲಾ ಸಂಚಾಲಕಿ ಭಾರತಿ ಮೇಡಮ್ ಅವರು ಮತ್ತು KARNATAKA ನಮ್ಮ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ಲಿಂಗರಾಜ್ ಮಲ್ಲಾಡಿ, ನಾನು ಕೂಡ ರಾಜ್ಯ ಸಂಘಟನಾ ಸಂಚಾಲಕ, HB Diwakar ಅವರು mysuru ಜಿಲ್ಲಾ ಸಂಚಾಲಕರು, ವಿಜಯ್ ನಮ್ಮ ಜಗದೀಶ್ ಸಾರು ವಿಭಾಗೀಯ ಸಂಚಾಲಕರು, ಎಲ್ಲ ಜಾಪ್ನೂರು ರಾಜಶೇಖರ್ ಸಾರು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು, ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಗಳಲ್ಲೂ ಸಂಘ ಇದೆ ನಮ್ಮದು, ನಮ್ಮ ಶಾಖೆಗಳಿದೆ. ಅವರೆಲ್ಲರಿಗೂ ಕೂಡ ಹೇಳಿ ನಾವೊಂದು ವಿಚಾರವನ್ನು ಕೈಗೆತ್ಕೊಂಡು ಇದು ಹೋರಾಟನ ಮುಂದುವರಿಸ್ತೀವಿ ಅಂತ, ನಾವು ಆಗಲಿಲ್ಲ ಅಂತ ಪಕ್ಷದಲ್ಲಿ ನಾವು ಮಾಡ್ತೀವಿ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದು
ನಿಮ್ಮ ಬೇಡಿಕೆಗೆ 2% ಅಷ್ಟೇನಾ?
2% ಅಷ್ಟೇ. ಇನ್ನು ಮುಂದೆ
ಬೇಡಿಕೆಗೆ ಬರೀ 2% ಕೊಡಬೇಕು. ಯಾಕಂದ್ರೆ ಅಲೆಮಾರಿ ಸಮುದಾಯಗಳು ಇವತ್ತು ಎಷ್ಟು ಮೊನ್ನೆ ರೀಸೆಂಟ್ ಆಗಿ ಮೈಸೂರಲ್ಲಿ ಒಂದು ಇದರಲ್ಲಿ ದಸರಾದಲ್ಲಿ ಒಂದು ಅಲೆಮಾರಿ ಸಮುದಾಯಕ್ಕೆ ಮಗು ಮೇಲೆ ಅತ್ಯಾಚಾರ ಆಗೋಯ್ತು.
ಮಾತಾಡ್ತೀನಿ.
ಈ ಅತ್ಯಾಚಾರ ಆದ್ಮೇಕೆ ಜನಗಳು ಇವತ್ತಿಗೆ ನಾವು ಬೀದಿಯಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅಲೆಮಾರಿ ಸಮುದಾಯಗಳು. ಈಗ ಯಾರೇನೋ ಮೀಸಲಾತಿ ಪಡ್ಕೋತಾ ಇದಾರಲ್ಲ, ಬರೀ ಅವರೇ ಪಡ್ಕೋತಾ ಇದಾರೆ. ಇವರು ನಮ್ಮ ಹೇಳ್ದಂಗೆ ಯಾರು ಅಧಿಕಾರಿಗಳಲ್ಲಿ ಯಾವತ್ತೂ ಈ ವ್ಯವಸ್ಥೆಗಳು ಇಲ್ಲ. ಇನ್ ಕೇಸ್ ಏನಾದ್ರೂ ನಮ್ಮ ಈ 2% ಮೀಸಲಾತಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಇಲ್ಲಿಂದ ರಾಲಿ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ತರೀಕೆರೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ನಮ್ದು ಒಂದು ಸಂಘಟನೆ ರಚನೆ ಆಗಿದೆ. ಆ ಲಾಸ್ಟ್ ಟೈಮಲ್ಲೆಲ್ಲ ನಮ್ದು ಬೆಳಗಾವಿದಲ್ಲಿ ದೊಡ್ಡ ಮಟ್ಟಿಗೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಈಗೇನಾದ್ರೂ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಬೆಳಗಾವಿದಲ್ಲಿ ಏನಿಲ್ಲ ಅಂತಂದ್ರೆ ಒಂದು 50,000 ಜನಗಳು ಸೇರ್ಪಡೆ ಆಗುತ್ತೆ. ಸೇರ್ಪಡೆ ಆಗಿ ಜನಗಳನ್ನ ರಿಸರ್ವೇಶನ್ ಕೊಡ್ಲೇಬೇಕಂತ ನಾನು ಒತ್ತಾಯ ಪೂರ್ವಕವಾಗಿ ಸರ್ಕಾರ ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಬಂಧುಗಳು. ನನ್ನ ಹೆಸರು ರಾಜಶೇಖರ್ ಜಾಪ್ನೂರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.